ಹಂಗೆ ಕೊಡ್ತಾ ಇದ್ದಾರಾ? ಉದ್ಯೋಗ ಸೃಷ್ಟಿ ಮಾಡುವಂಥ ರಾಜ್ಯಗಳಿಗೆ ಹೆಚ್ಚು ಅನುದಾನ ಕೊಟ್ಟರೆ ಯಾರಿಗೆ ಒಳ್ಳೇದಾಗುತ್ತೆ? ರಾಷ್ಟ್ರಕ್ಕೆ ಒಳ್ಳೇದಾಗುತ್ತಲ್ವ? ಅದಕ್ಕೆ ಕರ್ನಾಟಕಕ್ಕೆ ಕೊಡಿಯಪ್ಪ ಅಂತ ಕೇಳ್ತಾ ಇರೋದು. ಇವರೇ ಅಲ್ವಾ ಜಂಬ ಕಚ್ಕೊಂಡಿದ್ದು, ಎದೆ ತಟ್ಟಿ ಹೇಳ್ತಾ ಇರೋದು, ಇಪ್ಪತ್ತೈದು ಎಂ ಪಿಗಳು ಇದ್ದೀವಿ ನಾವು, ಇಪ್ಪತ್ತೆಂಟು ಎಂ ಪಿಗಳಿದ್ದೀವಿ ಕರ್ನಾಟಕದಿಂದ, ನಮಗೆ ಬಿ ಜೆ ಪಿಯಿಂದ ಏನು ಕೇಂದ್ರ ಬಿ ಜೆ ಪಿಯಿಂದ ನಾವೆಲ್ಲ ಏನಾದರೂ ತರ್ಬೋದು ಅಂತ ಇವರೇ ತಾನೇ ಎದೆ ತಟ್ಟಿ ಹೇಳ್ತಾ ಇದ್ದಿದ್ದು. ಮಾತೆತ್ತಿದ್ರೆ Modi ಅವರು ಮನ್ ಕಿ ಬಾತ್ ಭಾಷಣದಲ್ಲಿ ಹೇಳ್ತಾರಲ್ಲ, ಅದರ ಬದಲೇ ಯು ಪಿ ಬಿಹಾರ್ ಈಗ ನಿನ್ನೆ ಬಜೆಟ್ ತೆಗೆದು ನೋಡಿ, ಹಿಂದಿನ ಬಜೆಟ್ ಏನಿತ್ತು? ಆಂಧ್ರ ಪ್ರದೇಶಕ್ಕಿತ್ತು, ಸಾವಿರಾರು ಕೋಟಿ ರೂಪಾಯಿ ಅಮರಾವತಿ ಕೊಟ್ಟರು. ಅವಾಗೆಲ್ಲ ಹೋಗಿತ್ತು ಇವರು ಏನೋ ರಾಜ್ಯಗಳೆಲ್ಲ ಇದು ದೇಶದ ಬಜೆಟ್ ಅಂತ. ನಿನ್ನೆ ಬಜೆಟ್ ಏನಿತ್ತು? ನಿನ್ನೆ ಭಾರತದ ಬಜೆಟ್ ಇತ್ತ, ಬಿಹಾರ್ ಬಜೆಟ್ ಇತ್ತ? ಬಿಹಾರಿಗೆ ಎಷ್ಟು ಕೊಟ್ಟಿದ್ದಾರೆ? ಈಗಾಗಲೇ ಕನ್ನಡಿಗರು ನೂರು ರೂಪಾಯಿ ಕೊಟ್ಟರೆ ಹನ್ನೆರಡು ರೂಪಾಯಿ ವಾಪಸ್ ಬರ್ತಾ ಇದೆ ನಮಗೆ. ಅದೇ ಬಿಹಾರಿಗೆ ನೂರು ರೂಪಾಯಿ ಕೊಟ್ಟರೆ ಇವಾಗ ನೂರ ಎಪ್ಪತ್ತೆಂಟು ರೂಪಾಯಿ ಹೋಗ್ತಾ ಇದೆ. ನಾವೇನು ಅವ್ರಿಗೆ ಕೊಡಬೇಡಿ ಅಂತ ಇಲ್ಲ, ಆದರೆ ನಮ್ಗೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದೀರಾ? ಯಾವ ರಾಜ್ಯದಿಂದ ಇವತ್ತು ದೇಶ ನಡೀತಾ ಇದೆ, ಆರ್ಥಿಕ ವ್ಯವಸ್ಥೆ ಸುಭದ್ರವಾಗಿದೆ, ಯಾವ ರಾಜ್ಯದಿಂದ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇದೆ, ನವೋದ್ಯಮಗಳು ಬರ್ತಾ ಇದೆ, S M Es M S M Es ಕಟ್ತಾ ಇದ್ದೀವಿ, ಅಂಥ ರಾಜ್ಯಗಳಿಗೆ ಅನ್ಯಾಯ ಮಾಡೋದ್ರಲ್ಲಿ ಏನು ಏನು ಸಿಗ್ತಾ ಇದೆ ಕೇಂದ್ರಕ್ಕೆ? ಇದು ಬರೇ ಪೊಲಿಟಿಕಲ್ ಬಜೆಟ್ ಆಗ್ತಾ ಇದೆ ಹೊರತು ದೇಶವನ್ನು ಕಟ್ಟುವಂಥ ಬಜೆಟು ಕಾರ್ಮಿಕರಿಗೆ, ರೈತರಿಗೆ, ಯುವಕರಿಗೆ, ಮಹಿಳೆಯರಿಗೆ ಅಥವಾ ಉದ್ಯೋಗ ಸೃಷ್ಟಿ ಮಾಡುವಂಥ ಬಜೆಟ್ಗಳು ಇಲ್ಲಿ ತನಕ ನಾವು ಕಂಡಿಲ್ಲ. ಇವತ್ತು ಅಂಕಿಅಂಶಗಳು ನೋಡಿ ದಯವಿಟ್ಟು, ಕಳೆದ ಐವತ್ತು ವರ್ಷದಲ್ಲಿ ಇರಲಾರ್ದಂಥ ನಿರುದ್ಯೋಗ ಸಮಸ್ಯೆ ಇವತ್ತು ಇವತ್ತಿದೆ. ಇದಕ್ಕೆ ಅಮೃತ ಕಾಲ ಅಂತಾರ? ರೈತರು ಕಂಗಾಲಾಗಿದ್ದಾರೆ, ಇದಕ್ಕೆ ವಿಕಸಿತ್ ಭಾರತ್ ಅಂತಾರ? ಇವತ್ತು ಎಲ್ಲ ಬಂಡವಾಳಗಳೆಲ್ಲ ಇವತ್ತು ವಿದೇಶಕ್ಕೆ ಹೋಗ್ತಾ ಇದೆ, ಇಲ್ಲಿ ಯಾವುದೂ ಬಂಡವಾಳ ಬರ್ತಾ ಇಲ್ಲ ಇವತ್ತು. ಇದಕ್ಕೆ ಅಚ್ಚೇ ದಿನ ಅಂತಾರ ಇವತ್ತು? ದಯವಿಟ್ಟು ಅಂಕಿಅಂಶಗಳ ಮೇಲೆ ಮಾತಾಡಿದ್ರೆ ಓಕೆ, ರಾಜಕೀಯವಾಗಿ ಮಾತಾಡಬೇಕಾದ್ರೆ ಯಾವುದೇ ವೇದಿಕೆ ಸಜ್ಜು ಮಾಡಿ ಬಂದು ಮಾತಾಡ್ತೀವಿ. ಮೇಕ್ ಇನ್ ಇಂಡಿಯಾ ಅಂತ ಹೇಳಿದ್ರಲ್ಲಪ್ಪ, ಹತ್ತು ವರ್ಷ ಆಯಿತು ಮೇಕ್ ಇನ್ ಇಂಡಿಯಾ. ನಮ್ಮ ಕಾಲದಲ್ಲಿ ಎಷ್ಟಿತ್ತು? ಸೆವೆನ್ ಪಾಯಿಂಟ್ ನೈನ್ ಪರ್ಸೆಂಟ್ ಇತ್ತು. ಇವಾಗ ಎಷ್ಟಾಗಿದೆ? Close to around five point eight percent ಆಗಿದೆ. ಮೇಲೆ ಹೋಯ್ತಾ ಕೆಳಗೆ ಬಂತ ಮ್ಯಾನುಫ್ಯಾಕ್ಚರಿಂಗ್ ಔಟ್ಪುಟ್ಟು? ಇದ್ರ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋಕ್ಕೆ ತಯಾರಿಲ್ಲ. ಬರೇ ಅಲ್ಲಿ ಹೋಗಿ ಸ್ನಾನ ಮಾಡಿದೆ, ಇಲ್ಲಿ ಹೋಗಿ ಸ್ನಾನ ಮಾಡಿದೆ, ನೀವು ಹಿಂದೂ ವಿರೋಧಿ, ನೀವು ದೇಶದ್ರೋಹಿಗಳು, ಇಷ್ಟೇ ಬರೋದು ಅವರಿಗೆ. ಈ ಬಿಹಾರ್ ಬಜೆಟು ಕರ್ನಾ ಕನ್ನಡಿಗರಿಗೆ ಒಪ್ಪಕ್ಕೆ ಸಾಧ್ಯ ಇಲ್ಲ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ನಾವೇನು ಇವತ್ತು ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ವಿ, ಬಂಡವಾಳ ತರ್ತಾ ಇದ್ವಿ ಹೊರಗಡೆಯಿಂದ, ಇವತ್ತು ರಾಷ್ಟ್ರ ನಡೀತಾ ಇದೆ, ಅದಕ್ಕೆ ತಕ್ಕಂಗೆ ಕೊಡಿ ಅಂತ ನಾವು ಕೇಳ್ತಾ ಇರೋದಷ್ಟೇ. ಬಿ ಜೆ ಪಿ ನಾಯಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ, ನಿರ್ಮಲಾ ಸೀತಾರಾಮನ್ ಅವರಿಗೆ ತಾವು ಎರಡು ಸರಿ ಇಲ್ಲಿಂದ ಆಯ್ಕೆ ಮಾಡಿದ್ದೀರಾ, ಅಟ್ಲೀಸ್ಟ್ ಆ ಕನ್ನಡ ನಮ್ಮ ಕನ್ನಡಿಗರ ಋಣನ ತೀರಿಸ್ಲಿಕ್ಕನ್ನ ಅವ್ರು ಏನಾದರೂ ಒಂದು ಸ್ಪೆಷಲ್ ಪ್ಯಾಕೇಜನ್ನು ಘೋಷಣೆ ಮಾಡಿದ್ರೆ ಉತ್ತಮ.
ಸರ್, ನಿನ್ನೆ ಬಿಹಾರ್.